ಹಾಯ್, ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತಕ್ಕೆ ಸಂಬಂಧಿಸಿದಂತೆ ಒಂದು ಅಪ್ಡೇಟ್ ಆದರೂ ಬಂದಿದೆ. ಇನ್ನು HESCOM, MESCOM, ಸೆಸ್ಕಾಮ್ ಮತ್ತು ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಆಗಿದೆ ಆಲ್ರೆಡಿ. MedicalList ಯಾವಾಗ ಬರ್ಬೋದೆಂದು ತಿಳಿಸ್ಕೊಡ್ತೇನೆ. ಇವತ್ತು ಒಂದು ಅಪ್ಡೇಟ್ ಆದರೂ ಬಂದಿದೆ. ಇದು 2 ದಿನ ಮೊದಲೇ ಅಪ್ಡೇಟ್ ಬಂದಿದೆ. GESCOM ಗೆ ಸಂಬಂಧಿಸಿದಂತೆ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳ ನೇಮಕಾತಿ ಸಂಬಂಧಿಸಿದಂತೆ ಶ್ರವಣ ದೋಷ, ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳ ವೈದ್ಯಕೀಯ ಪರೀಕ್ಷೆ ನಡೆಸುವ ಕುರಿತು. ಅಂದರೆ ಇದು ಇಯರಿಂಗ್ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ವ, ಅವರ ಒಂದು ಫಿಸಿಕಲ್ ಡೇಟ್ ಆದರೂ ಬಿಟ್ಟಿದ್ದಾರೆ, ಆಲ್ರೆಡಿ ನಡೆಸಿದ್ದಾರೆ. ಜುಲೈ 9ನೇ ತಾರೀಕು ಇದು ನಡೆಸಿದ್ದಾರೆ. ನಿಗಮದ ದಿನಾಂಕ 14/10/2024ರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ 16/6/2025ರಿಂದ 19/6/2025ರವರೆಗೆ ನಡೆಸಲಾದ ಫಿಸಿಕಲ್ ಟೆಸ್ಟ್ ನಡೆಸಿದ್ದಾರೆ ಆಲ್ರೆಡಿ. ಶ್ರವಣ ದೋಷ, ಅಂಗವೈಕಲ್ಯ ಹೊಂದಿರುವಂಥ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಉದ್ಯೋಗ ಪ್ರಕಟಣೆಯ ಷರತ್ತುಗಳ ಅನ್ವಯ ವೈದ್ಯಕೀಯ ಮಂಡಳಿ ಪರೀಕ್ಷೆಗೆ ತಪಾಸಣೆ ಒಳಪಡಿಸಿರಬೇಕಾಗುತ್ತದೆ. ಅಂದರೆ ಈ ಒಂದು ಲಿಸ್ಟ್ನಲ್ಲಿ ಕೊಟ್ಟಿರುವಂತಹ 35 ಅಭ್ಯರ್ಥಿಗಳಿಗೆ, ಈ ಒಂದು ಅಭ್ಯರ್ಥಿಗಳಿಗೆ ಮೆಡಿಕಲ್ ಟೆಸ್ಟ್ ಆದರೂ ನಡೆಸುತ್ತಾರೆ. ಈ ಮೇಲೆ ತಿಳಿಸಿರುವ ವಿದ್ಯಾರ್ಥಿಗಳು ದಿನಾಂಕ 9/7/2025ರಂದು ಪೂರ್ವಾಹ್ನ 8 ಗಂಟೆಗೆ ಬೆಳಗ್ಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, KR ಮಾರುಕಟ್ಟೆ, ಬೆಂಗಳೂರು ಇಲ್ಲಿ ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಗುರುತಿನ ಚೀಟಿ, 4 ಪಾಸ್ಪೋರ್ಟ್ ಸೈಜಿನ ಫೋಟೋಸ್ ಮತ್ತು ಅಂಗವಿಕಲತೆ ಸಂಬಂಧಿಸಿದಂತೆ ಹಿಂದಿನ ವೈದ್ಯಕೀಯ ದಾಖಲಾತಿಗಳು, ಅಂಗವಿಕಲತೆ ಪ್ರಮಾಣ ಪತ್ರ ಇತ್ಯಾದಿಗಳನ್ನು ತಮ್ಮೊಂದಿಗೆ ಜರೂರಾಗಿ ತರತಕ್ಕದ್ದು. ನೋಡಿ ಸ್ನೇಹಿತರೆ, 9ನೇ ತಾರೀಕು ಈಗಾಗಲೇ ಬೆಂಗಳೂರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಮೆಡಿಕಲ್ ಆದರೂ ನಡೆಸಿದ್ದಾರೆ. ಏನೇನು ತೆಗೆದುಕೊಂಡು ಇನ್ನು HESCOM, MESCOM ಮತ್ತು BESCOM, ಸೆಸ್ಕಾಮ್ಗೆ ಸಂಬಂಧಿಸಿದಂತೆ ಮೆಡಿಕಲ್ ಆದರೂ ನಡೆಸ್ತಾರೆ. ಈ ಒಂದು ಮೆಡಿಕಲ್ ಬೆಂಗಳೂರಲ್ಲೇ ನಡೆಸ್ಬೋದು, ಏಕೆಂದರೆ KPTCL head quarter ಅಲ್ಲೇ ಇರುವುದರಿಂದ ಯಾವುದೇ ಒಂದು ಡಿಸ್ಟಿಕ್ ಕೊಡುವುದಿಲ್ಲ. ಕೇವಲ ಬೆಂಗಳೂರಲ್ಲೇ ಎಲ್ಲ ಎಸ್ಕಾಮ್ಗಳ MedicalList ಬಿಟ್ಟು ಮತ್ತು ಮೆಡಿಕಲ್ ನಡೆಸುತ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಎಸ್ಕಾಮ್ಗಳ MedicalList ಬಿಟ್ಟೇ ಬಿಡ್ತಾರೆ PHಗೆ ಸಂಬಂಧಿಸಿದಂತೆ. ಹೀಗಾಗಿ ಎಲ್ಲರೂ ಪ್ರಿಪೇರ್ ಆಗಿ ನಿಮ್ಮ ಒಂದು ಫಿಸಿಕಲ್ ಕ್ಯಾಂಡಿಡೇಟ್ ಯಾರ್ಯಾರು ಇದ್ದಿರಲ್ಲ ಅವರೆಲ್ಲ ಏನು ತೆಗೆದುಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್, 4 ಪಾಸ್ಪೋರ್ಟ್ ಸೈಜಿನ ಫೋಟೋ ಮತ್ತು ನಿಮ್ಮ ಹಿಂದಿನ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಮತ್ತು ಮೆಡಿಕಲ್ ಸರ್ಟಿಫಿಕೇಟ್, ನಿಮ್ಮದು ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ತೆಗೆದುಕೊಂಡು ಮತ್ತು ಇತರೆ ಮೂಲ ದಾಖಲಾತಿಗಳು, ಪರ್ಸ್ನಲ್ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಕೊಂಡು ಹೋಗಿ. ಮತ್ತು ಇನ್ನೂ 1:1 ಲಿಸ್ಟ್ ರೆಡಿ ಆಗ್ತಾನೇ ಇದೆ. ಏಕೆಂದರೆ ಇವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರುವಂತಹ ಅಭ್ಯರ್ಥಿಗಳ ಮೆಡಿಕಲ್ ನಡೆಸಿದ ಆದ ನಂತರ ನಿಮ್ಮ 1:1 ತಾತ್ಕಾಲಿಕ ಲಿಸ್ಟ್ ಬಿಡ್ತಾರೆ. ಈಗ GESCOM ಗೆ ಸಂಬಂಧಿಸಿದಂತೆ ಮೆಡಿಕಲ್ ಡೇಟ್ ಬಿಟ್ಟು ಮೆಡಿಕಲ್ ನಡೆಸಿದ್ದಾರೆ. ಇವರಲ್ಲಿ ಎಷ್ಟು ಜನ ಫೇಲ್ ಆಗಿದ್ದಾರೆ ಗೊತ್ತಿಲ್ಲ, ಆದರೆ ಅಪ್ಡೇಟ್ ಬಂದರೆ ತಿಳಿಸ್ತೇನೆ. 35 ಅಭ್ಯರ್ಥಿಗಳಲ್ಲಿ ಎಷ್ಟು ಜನ ಫೇಲ್ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ಇತರೆ HESCOM ಗಳ ಸಂಬಂಧಿಸಿದಂತೆ ಡೇಟ್ ಬಿಟ್ಟರೆ ನಾನು ತಕ್ಷಣವೇ ಮಾಹಿತಿಯನ್ನು ನೀಡುವಂತಹ ಪ್ರಯತ್ನ ಮಾಡ್ತೇನೆ. ಮತ್ತು 1:1 ತಾತ್ಕಾಲಿಕ ಲಿಸ್ಟ್ ಸಂಬಂಧಿಸಿದಂತೆ ಸಂಪೂರ್ಣವಾದಂತಹ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಹೋಗಿ ನೋಡ್ಬೋದು. ಇದು ಆಗಿತ್ತು ಸ್ನೇಹಿತರೆ ಒಂದು ಮೆಡಿಕಲ್ ಅಪ್ಡೇಟ್ 1:1 ತಾತ್ಕಾಲಿಕ ಲಿಸ್ಟ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೋಡ್ಬೋದು. ಆದರೂ ಕೂಡ ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ ನಿಮ್ಮ ತಾತ್ಕಾಲಿಕ ಲಿಸ್ಟ್ ಬಿಡುವುದು ಖಂಡಿತ. ಯಾರೋ ಅಂದರು ಒಬ್ಬ ಅಭ್ಯರ್ಥಿ, ಕೇವಲ ಇದೇ ತಿಂಗಳಲ್ಲಿ ನಿಮ್ಮ ತಾತ್ಕಾಲಿಕ ಲಿಸ್ಟ್ ಬಿಡ್ತಾರೆ ಸರ್ ಅಂತಂದರು. ಸುಳ್ಳು. ಯಾವುದೇ ಈ ತಿಂಗಳಲ್ಲಿ ಯಾವುದೇ ತಾತ್ಕಾಲಿಕ ಲಿಸ್ಟ್ ಬಿಡುವುದಿಲ್ಲ. ಈಗ ಮೆಡಿಕಲ್ ಲಿಸ್ಟ್ ಬಿಡ್ತಾ ಇದ್ದಾರೆ. ಎಲ್ಲ ಮೆಡಿಕಲ್ ಆದ ನಂತರ ಇವರನ್ನು ಸೇರಿಸಿಕೊಂಡು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ನಲ್ಲಿರುವಂತಹ ಅಭ್ಯರ್ಥಿಗಳನ್ನು ಸೇರಿಸಿಕೊಂಡು ಮತ್ತು ಎಲ್ಲ ಕೆಟಗರಿ ಅಭ್ಯರ್ಥಿಗಳನ್ನು ಸೇರಿಸಿ ಲಿಸ್ಟ್ ಬಿಡಬೇಕಾದ್ರೆ ಇನ್ನೂ 1-1.5 ತಿಂಗಳು ಬೇಕಾಗುತ್ತೆ. ಹಾಗಾಗಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಹೋಗುವ ಸಾಧ್ಯತೆ ಎಲ್ಲ ಇದೆ. ಹಾಗಾಗಿ ನಿಮ್ಮ ದಾಖಲಾತಿಗಳನ್ನು ಸರಿಯಾಗಿ ಇಟ್ಟುಕೊಂಡು ಹೋಗಿ ಅಂತ ಹೇಳ್ತೇನೆ. ಇದಾಗಿತ್ತು ಸ್ನೇಹಿತರೆ ಒಂದು ಅಪ್ಡೇಟ್. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.